ಮಹಾರಾಷ್ಟ್ರ ಚುನಾವಣಾ ಸಮೀಕ್ಷೆ ಬಿಜೆಪಿ ದೊಡ್ಡ ಪಕ್ಷ, ಆದರೆ ಎನ್ಡಿಎಗೆ ಶಾಕ್ ಇದೆ. ಮಹಾರಾಷ್ಟ್ರ ವಿಧಾನಸಭೆಗೆ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ ಘೋಷಣೆ ಆಗಲಿಕ್ಕೆ. ಈಗ ಮ್ಯಾಟ್ರಿಸ್ ಸಂಸ್ಥೆ ಟೈಮ್ಸ್ now ವಾಹಿನಿಗಾಗಿ ಮಾಡಿದ ಸಮೀಕ್ಷೆ ಹೊರಬಿದ್ದಿದೆ. ಈ ಬಾರಿಯೂ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ಮ್ಯಾಜಿಕ್ ನಂಬರ್ ಅಂದ್ರೆ ಬಹುಮತವನ್ನು ತಲುಪೋದಿಲ್ಲ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಈ ಬಾರಿಯೂ ಅತಂತ್ರ ಸರ್ಕಾರ ನಿರ್ಮಾಣವಾಗಲಿದೆ ಅಂತ ಸರ್ವೆ ತಿಳಿಸಿದೆ. ಮಹಾರಾಷ್ಟ್ರದಲ್ಲಿ ಯಾರೇ ಅಧಿಕಾರಕ್ಕೆ ಬರಬೇಕಾದ್ರೂ ಮ್ಯಾಜಿಕ್ ನಂಬರ್ 145 ತಲುಪಬೇಕು. ಟೈಮ್ಸ್ now ಸಮೀಕ್ಷೆಯ ಪ್ರಕಾರ ಬಿಜೆಪಿ ಶಿವಸೇನೆಯ ಸಿಂಧೆ ಹಾಗೂ ಅಜಿತ್ ಪವಾರ್ ಬಣದ ಎನ್ಸಿಪಿಯ ಮಹಾಯುತಿ ಒಕ್ಕೂಟ ಮ್ಯಾಜಿಕ್ ನಂಬರ್ ಹತ್ತಿರಕ್ಕೆ ಬರಲಿದೆ. ಹೀಗಾಗಿ ಈ ಚುನಾವಣೆಯಲ್ಲಿ ಪಕ್ಷೇತರರು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ ಅನ್ನುವ ಅಭಿಪ್ರಾಯ ಸಮೀಕ್ಷೆಯಲ್ಲಿ ವ್ಯಕ್ತವಾಗಿದೆ. ಸದ್ಯ ಈಗಿನ ಪಕ್ಷಗಳ ಬಲಾಬಲ ನೋಡಿದರೆ ಮಹಾಯುತಿ ಒಕ್ಕೂಟ ಒಟ್ಟು 202 ಸ್ಥಾನಗಳನ್ನು ಹೊಂದಿದ್ದು ಅಧಿಕಾರದಲ್ಲಿದೆ. ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ, ಶರದ್ ಪವಾರ್ ಅವರ ಎನ್ಸಿಪಿ ಮತ್ತು ಕಾಂಗ್ರೆಸ್ ನೇತೃತ್ವದ ಮಹಾವಿಕಾಸ್ ಅಘಾಡಿ 69 ಸ್ಥಾನಗಳನ್ನು ಹೊಂದಿದೆ. ಪಕ್ಷೇತರರಿಬ್ಬರು ಸದಸ್ಯರು ಇದ್ದು ಒಟ್ಟು 15 ಸ್ಥಾನಗಳು ಖಾಲಿ ಇವೆ. Times Now Matrize opinion poll ಪ್ರಕಾರ ಯಾರಿಗೆಷ್ಟು ಸ್ಥಾನ ಅನ್ನೋದನ್ನ ನೋಡೋದಾದ್ರೆ ಮಹಾಯುತಿ ಒಕ್ಕೂಟ ಒಟ್ಟು 121ರಿಂದ 141 ಸ್ಥಾನಗಳನ್ನು ಗಳಿಸಲಿದೆ. ಈ ಪೈಕಿ ಬಿಜೆಪಿ 95ರಿಂದ 105, ಶಿವಸೇನೆ ಸಿಂಧೆ ಬಣ 19ರಿಂದ 24 ಹಾಗೂ ಎನ್ಸಿಪಿ ಅಜಿತ್ ಪವಾರ್ ಬಣ 12 ಸ್ಥಾನಗಳನ್ನು ಗೆಲ್ಲಲಿದೆ. 7ರಿಂದ 12 ಅನ್ನೋದು Matrize Times Now survey report. But Mahavikas Aghadi ಒಕ್ಕೂಟ 91ರಿಂದ 106 ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಸಮೀಕ್ಷೆ ತಿಳಿಸಿದೆ. ಕಾಂಗ್ರೆಸ್ 42ರಿಂದ 47 ಸೀಟು ಗೆದ್ರೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣ 26ರಿಂದ 31, ಎನ್ಸಿಪಿ ಶರದ್ ಪವಾರ್ ಬಣ 23ರಿಂದ 28 ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತ ಈ ಸರ್ವೆ ತಿಳಿಸಿ. ಇನ್ನು 11ರಿಂದ 16 ಮಂದಿ ಪಕ್ಷೇತರರು ಗೆಲ್ತಾರೆ, ಅವರು ನಿರ್ಣಾಯಕರಾಗ್ತಾರೆ ಅನ್ನೋದು ಈ ಮ್ಯಾಟ್ರಿಸ್ ಮತ್ತೆ ಟೈಮ್ಸ್ now ಸಮೀಕ್ಷೆ ಲೆಕ್ಕಾಚಾರ. ಗೊತ್ತಿಲ್ಲ, ಎಲ್ಲ ಸಮೀಕ್ಷೆಗಳು ತಲೆ ಕೆಳಕಾಗತ್ತೆ. 400 ಪಾರ್ ಅಂತ ಹೇಳಿದಂಥ ಬಿಜೆಪಿ 300 ಮುಟ್ಟಕ್ಕೂ ಸಾಧ್ಯ ಆಗಲಿಲ್ಲ NDA. ಇಂಥ ಕಠಿಣ ಸನ್ನಿವೇಶ ಲೋಕಸಭೆಯಲ್ಲಿ ಆಗಲೇ ಗೊತ್ತಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ದೊಡ್ಡ ಗೆಲುವನ್ನು ಕಾಂಗ್ರೆಸ್ಸು, ಶರದ್ ಪವಾರ್ ಅವರ NCP, Uddhav Thackeray ಅವರ ಶಿವಸೇನೆ ಬಣ ಗೆದ್ದುಕೊಂಡಿದೆ ಲೋಕಸಭಾ ಸ್ಥಾನಗಳನ್ನು. ಹಾಗೆ ನೋಡಿದ್ರೆ ಲೋಕಸಭೆ ಫಲಿತಾಂಶದ ಲೆಕ್ಕಾಚಾರ ನೋಡಿದ್ರೆ ಬಿಜೆಪಿ ಇವಾಗ ಸೋಲುತ್ತೆ. ಆದರೆ ಈಗ ಮ್ಯಾಟ್ರಿಸ್ ಸರ್ವೆ ಇದೆ, ಬಟ್ ಸರ್ವೆ ಸಮಾಧಾನ ಅಷ್ಟೇ. ನಿಜವಾಗ್ಲೂ ಆ ಖುಷಿ ಸಿಗೋದು ಫಲಿತಾಂಶದಲ್ಲಿ. ಸೊ ಅಲ್ಲಿವರೆಗೆ ಕಾಯಬೇಕು. ತಾವೇನು ಹೇಳ್ತೀರಿ ಮಹಾರಾಷ್ಟ್ರ ಚುನಾವಣೆ ಬಗ್ಗೆ? ಯಾರು ಅಧಿಕಾರಕ್ಕೆ ಬಂದರೆ ಬೆಟರ್? ಕಾಂಗ್ರೆಸ್ಸು, ಶರದ್ ಪವಾರ್ ಅವರ NCP, Uddhav Thackeray ಅವರ ಶಿವಸೇನೆ ಬರಬೇಕಾ ಅಥವಾ ಬಿಜೆಪಿ ನೇತೃತ್ವದ ಶಿವಸೇನೆ NCP ಅಧಿಕಾರಕ್ಕೆ ಬರಬೇಕಾ? ತಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.